ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ನಮ್ಮ ಚಿತ್ರದುರ್ಗದ ನಾಗರಿಕರ ಗಮನಕ್ಕೆ ತರತಕ್ಕಂಥ ಒಂದು ಸುದ್ದಿ ಇದು. ನಾವು ಹಿಂದೆ ಆಲೇ ಈ ರಸ್ತೆಯ ಬಗ್ಗೆ ವರದಿ ಮಾಡಿದರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಇಲ್ಲೇ ಸಾವು ನೋವು ಸಂಭವಿಸಿದಾಗ ಮಾತ್ರ ಅಧಿಕಾರದ ಗಮನಕ್ಕೆ ಬರುತ್ತೆ. ಪ್ರಾಣ ಕಳ್ಕಂಟಂತ ಕುಟುಂಬಕ್ಕೆ ಸಾಂತ್ವನ ಹೇಳ್ಬಿಟ್ಟು ಆ ಸತ್ತಂಥ ವ್ಯಕ್ತಿ ಮೇಲೆ, ಸತ್ತಂಥ ಮಹಿಳೆ ಮೇಲೆ ಒಂದು ಓನರ್ ಹಾಕ್ಬಿಟ್ರೆ ಮುಗೀತವ್ರದ್ದು ಕರ್ತವ್ಯ ಅಂತೇಳಿ. ನೋಡಿ, ಇದು ತಾಲೂಕು ಆಫೀಸ್ ಕಡೆಗೆ ಹೋಗೋ ರಸ್ತೆ, ಏಕಮುಖ ರಸ್ತೆ. ಅಲ್ಲಿ ನೋ ಎಂಟ್ರಿ, ಪ್ರವೇಶವಿಲ್ಲ ಅಂತೇಳಿ ನಾಮಫಲಕ ಇದೆ. ಇದು ಯಾವ ಪುರುಷಾರ್ಥಕ್ಕೆ ಹಾಕಿದ್ದಾರೆ ಅನ್ನೋದು ಪ್ರಶ್ನೆ. ನೋಡಿ, ಇಲ್ಲಿ ಆ ಕಡೆಯಿಂದ ಬಿ ಟಿ ರೋಡ್ ಕಡೆಯಿಂದ ಎಷ್ಟರ ಮಟ್ಟಿಗೆ ವೆಹಿಕಲ್ಸ್ಗಳು ಬರ್ತವೆ. ಆ ವೆಹಿಕಲ್ಸ್ಗಳು ತಾಲೂಕು ಆಫೀಸ್ಗೆ ಹೋಗುವಾಗಿರ್ಬೋದು, ಈ ಕಡೆ ನ್ಯಾಯಾಲಯಕ್ಕೆ ಹೋಗೋದಾಗಿರ್ಬೋದು, ಜಿಲ್ಲಾಧಿಕಾರಿಲಯ, ಇನ್ನು ಅನೇಕ ಇಲಾಖೆಗಳು ಹೋಗೋದು ಆ ಕಡೆಯಿಂದ ಒನ್ ವೇ. ಆ ಕಡೆಯಿಂದ ಬರತಕ್ಕಂಥ ವಾಹನಗಳೆದುರು ಈ ಕಡೆಯಿಂದ ಹೋಗೋ ಥರ ಇಲ್ಲ. ಅಂದರೆ ಪಶ್ಚಿಮ ದಿಕ್ಕಿನ ಕಡೆ ಹೋಗಂಗಿಲ್ಲ. ಆ ಕಡೆಯಿಂದ ಬರತಕ್ಕ ವಾಹನಗಳೆಲ್ಲ ಪೂರ್ವ ದಿಕ್ಕಿಗೆ ಬರ್ತವೆ. ಆದರೆ ಇಲ್ಲಿ ಪ್ರವೇಶವಿಲ್ಲ ಅಂತೇಳಿ ನಾಮಫಲಕ ಮಾತ್ರ ತಲೆ ಎತ್ತಿ ನಿಂತಿದೆ. ಈ ಪ್ರವೇಶವಿಲ್ಲ ಅನ್ನೋ ನಾಮಫಲಕದ ಬೋರ್ಡಿಗೆ ಯಾವುದೇ ಮಾನ ಮರ್ಯಾದೆ ಕೊಡ್ತಾ ಇಲ್ಲ. ಇದು ಪೊಲೀಸ್ ಇಲಾಖೆ ಯೋಚನೆ ಮಾಡ್ತಕ್ಕಂಥದ್ದು. ಬೇಡದಿರೋ ಜಾಗದೆಲ್ಲ ಸಣ್ಣ ಪುಟ್ಟ ವಾಹನ ಸವಾರರಿಗೆ ದಂಡ ಹಾಕ್ತಾರೆ. ಇಲ್ಲಿ ಹೆಂಗೆ ಬೇಕೋ ಹಂಗೆ ನುಗ್ಗಿ ಹೋಗ್ತಿರ್ತಕ್ಕಂಥ ವಾಹನಗಳಿಗೆ ಯಾವುದು ದಂಡ ಇಲ್ಲ, ಯಾವುದೇ ನಿರ್ಬಂಧ ಇಲ್ಲ. ಅಷ್ಟು ನಿರ್ಭೀತಿಯಿಂದ ವಾಹನವನ್ನು ಚಲಾಯಿಸ್ಕೊಂಡು ಹೋಗ್ತಾರೆ. ನೋಡಿ, ಆ ಕಡೆಯಿಂದ ಬಸ್ ಬರ್ತಾ ಇದೆ, ಈ ಕಡೆಯಿಂದ ಆಟೋ ಹೋಗ್ತಾ ಇದೆ. ಇಲ್ಲಿ ಏನಾದರೂ ಪ್ರಾಣಹಾನಿಯಾದರೆ ಆ ಪ್ರಾಣಗಳಿಗೆ ಬೆಲೆ ಇಲ್ವಾ? ಅದರಿಂದ ಈ ರೀತಿ ಭಯ ಭೀತಿ ಇಲ್ಲದೆ ಪ್ರವೇಶವಿಲ್ಲ ಅನ್ನೋ ಕಡೆಯಿಂದ ಚಲನೆ ಮಾಡ್ತಕ್ಕಂಥ ವಾಹನ ಸವಾರರಿಗೆ ತಕ್ಕ ಶಾಸ್ತಿ ಆಗಬೇಕಾಗಿದೆ. ಅದರಿಂದ ಮಾನ್ಯ ವರಿಷ್ಠ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ರಸ್ತೆಯನ್ನೊಮ್ಮೆ ವೀಕ್ಷಿಸಬೇಕಿದೆ. ತಾವೇ ಒಂದು ಹತ್ತು ನಿಮಿಷ ನಿಂತು ನೋಡಿ ಯಾವ ರೀತಿ ವಾಹನಗಳು ಇಲ್ಲಿ ಸ್ಪೀಡಾಗಿ ನುಗ್ಗುತ್ತಾ ಇರ್ತವೆ ಅಂತ. ಅದರಿಂದ ಆದಷ್ಟು ಬೇಗ ಈ ಒನ್ ವೇ ರಸ್ತೆಗೆ ಒನ್ ವೇ ರಸ್ತೆಯಾಗಿಯೇ ಇರೋ ಥರ ಕ್ರಮ ಕೈಗೊಳ್ಳಬೇಕಾಗಿದೆ. ಆಗ್ತಕ್ಕಂಥ ಅಪಘಾತಗಳನ್ನು ತಪ್ಪಿಸಬೇಕಾಗಿದೆ. ಅಲ್ಲಿ ಕೆಲವು ಅಂಗಡಿಯವರು ಹೇಳೋದು, ಸಂಜೆ ಮೇಲೆ ಇಲ್ಲಿ ಬಹಳ ಅಪಘಾತಗಳಾಗ್ತವೆ, ಆದರೂ ಯಾರೂ ಸ್ಟೇಷನ್ಗಳಿಗೆ ಹೋಗೋದಿಲ್ಲ, ಪೊಲೀಸ್ ಗಮನಕ್ಕೆ ತರೋದಿಲ್ಲ. ಅದರಿಂದ ಇಲ್ಲಿ ಒನ್ ವೇಯನ್ನು ಕ್ರಮ ಕ ಕರಾರುವಕ್ಕಾಗಿ ನಿರ್ವಹಿಸಬೇಕಾಗಿದೆ. ಅದರಿಂದ ಮಾನ್ಯ ವರಿಷ್ಠಾಧಿಕಾರಿಗಳು ಈ ರಸ್ತೆಗೆ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಂಡು ಒನ್ ವೇಯನ್ನು ಕಡ್ಡಾಯ ಮಾಡಬೇಕಾಗಿದೆ. ಆಗ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸ್ಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿಗಾರು ಅನ್ಯಾಯದಲ್ಲಿ ನಮ್ಮ ಆಫೀಸ್ಗೆ ಬಂದುಬಿಟ್ಟು ತಮ್ಮ ಅಹವಾಲುಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.